ಹಾಲು ಕೊಡುವ ದನಗಳಿಗೆ ದಿನನಿತ್ಯ 1 ಕೆಜಿ ಕ್ಯಾಟಲ್ ಫೀಡ್ ಮತ್ತು 50 ಗ್ರಾಂ ಖನಿಜ ಮಿಶ್ರಣದ ಆಹಾರವನ್ನು ಕೊಡಬೇಕು ಹಾಗೂ ಎಲ್ಲ ಜಾನುವಾರುಗಳಿಗೆ ಹಸಿರು ಮೇವು ಮತ್ತು ಒಣ ಮೇವು ಎರಡನ್ನೂ ನೀಡಿ. ಹಾಲು ಕರೆಯುವ ಹೈನು ದನಗಳಿಗೆ ಹಿಂಡಿ ಜೊತೆ ಖನಿಜ ಮತ್ತು ಲವಣಾಂಶ ಮಿಕ್ಸ್ಚರ್ ಮಿಶ್ರಣ ಮಾಡಿ ತಿನ್ನಿಸಿರಿ. ಹೆಚ್ಚಾಗಿ ಬೆಳೆದ ಹಸಿರು ಮೇವನ್ನು ನೆರಳಿನಲ್ಲಿ ಒಣಗಿಸಿ ಹಸಿರು ಮೇವಿನ ಕೊರತೆ ಸಮಯದಲ್ಲಿ ಅದನ್ನು ಬಳಕೆ ಮಾಡಬೇಕು. ಗರ್ಭಧರಿಸಿದ ಹಸುವಿಗೆ ಪ್ರತಿನಿತ್ಯ 15ರಿಂದ 20 ಕಿಲೋಗ್ರಾಂ ಹಸಿರು ಮೇವು, 4ರಿಂದ 5 ಕಿಲೋಗ್ರಾಂ ಒಣಮೇವು, 3 ಕಿಲೋಗ್ರಾಂ ಕೇಂದ್ರೀಕೃತ ಆಹಾರ, 50 ಗ್ರಾಂ ಖನಿಜ ಮಿಶ್ರಣ ಮತ್ತು 30 ಗ್ರಾಂ ಸಾಮಾನ್ಯ ಉಪ್ಪು ಬೆರೆಸಿ ಕೊಡಬೇಕು. ಸಾಮಾನ್ಯವಾಗಿ ರಾತ್ರಿಯ ಸಮಯದಲ್ಲಿ ಉಷ್ಣಾಂಶ ಇಳಿಯುವುದು ಸಹಜವಾಗಿ ಕಂಡುಬರುತ್ತದೆ. ಖನಿಜ ಮಿಶ್ರಣವನ್ನು ಪ್ರತಿ ಹಸುಗೆ ದಿನಕ್ಕೆ 50 ಗ್ರಾಂನಂತೆ ನೀಡುವುದರಿಂದ ಉತ್ತಮ ಸಂತಾನೋತ್ಪತ್ತಿ ಪ್ರಮಾಣವನ್ನು ಹಾಗೂ ಖನಿಜ ಕೊರತೆಯನ್ನು ತಡೆಯಲು ಸಹಕಾರಿ ಆಗುತ್ತದೆ.
ಇವತ್ತು ಸಾಕಷ್ಟು ಪಶುಗಳಲ್ಲಿ ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಅನ್ನೋದು ಸಿಗ್ತಾ ಇಲ್ಲ. ನ್ಯೂಟ್ರಿಷನ್ ಅಂತ ಬಂದರೆ ನಾವು carbohydrates, proteins, fats, minerals and vitamins, ಆಮೇಲೆ ವಾಟರ್, ಈ ಎಲ್ಲ ಫ್ಯಾಕ್ಟರ್ಸ್ನು ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ನಾರ್ಮಲಿ ನಾವೇನು ಹಳ್ಳಿಗಳಲ್ಲಿ ಫೀಡಿಂಗ್ ಪ್ರಾಕ್ಟೀಸಸ್ ಇರುತ್ತೆ, ಅದರಲ್ಲಿ ಅವರು ಒಣ ಮೇವು, ಹಸಿ ಮೇವು, ಏಕದಳ ಧಾನ್ಯದ್ದು, ದ್ವಿದಳ ಧಾನ್ಯದ್ದು, ಈ ಥರ ಹಸಿ ಮೇವು, ಒಣ ಮೇವು ಅಂತ ಅವ್ರು ಸಪ್ಲಿಮೆಂಟ್ ಮಾಡ್ತಾರೆ. ಆದರೆ ಮಿನರಲ್ಸ್ ಅನ್ನೋದೇನಿದೆ ಅದು ಡೆಫಿಷಿಯನ್ಸಿ ಆಗಿ ಅದು ಆಮೇಲೆ ಹೆಲ್ತಲ್ಲಿ ಹ್ಯಾಂಪರ್ ಮಾಡಿ ಅವರಿಗೆ ಬೆದೆ ಬರದೇ ಇರೋದು, ಆಮೇಲೆ ದನಗಳು ಕಟ್ಟಿಸ್ಕೊಂಡ್ರು ಕಟ್ಕೊಳ್ಳದೇ ಇರೋದು, ಈ ಥರದ ಒಂದು ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತವೆ. ಸೊ ಅದನ್ನು ಮಿಟಿಗೇಟ್ ಮಾಡೋ ಸಲುವಾಗಿ ನಾವು ಇಲಾಖೆಯಿಂದ ಮಿನರಲ್ ಮಿಕ್ಸ್ಚರ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ರೈತರಿಗೆ. ಮಿನರಲ್ ಮಿಕ್ಸ್ಚರ್ಸ್ ಅಂದರೆ ಮೋಸ್ಟ್ ಕಾಮನ್ ಆಗಿ ಏನು micro minerals and macro minerals ಅಂತ ಏನು ಹೇಳ್ತೀವಿ, ಕ್ಯಾಲ್ಸಿಯಂ, ಫಾಸ್ಫರಸ್, ಕೋಬಾಲ್ಟ್, ಆಮೇಲೆ ಕಾಪರ್, ಇವನ್ನೆಲ್ಲವನ್ನು ಒಂದು ಪೌಡರ್ ಫಾರ್ಮಲ್ಲಿ ನಾವು ರೈತರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅವರು ಅದನ್ನು ನಿಯಮಿತವಾಗಿ ಅವರ ಈ ಹಿಂಡಿ ಮಿಶ್ರಣದಲ್ಲಿ ಅಥವಾ ಈ ಕಾನ್ಸಂಟ್ರೇಟ್ಸ್ ಅಂತ ಏನು ಕೊಡ್ತಾರಲ್ಲ, ಜೋಳ, ಸಜ್ಜಿ, ಗೋವಿನ ಜೋಳ, ಈ ಹಿಟ್ಟಿನಲ್ಲಿ ಅದನ್ನು ಮಿಕ್ಸ್ ಮಾಡಿ ಕೊಡೋದ್ರಿಂದ ಈ ಥರದ ಒಂದು ಏನಂತ ಗೈನಕಾಲಜಿಕಲ್ ಪ್ರಾಬ್ಲಮ್ಸ್ನ ನಾವು ಅವಾಯ್ಡ್ ಮಾಡ್ತೀವಿ.